ಒಂದೆಡೆ ಭೋರ್ಗೆರೆವ ಸಮುದ್ರ, ಇನ್ನೊಂದೆಡೆ ಪ್ರಶಾಂತವಾಗಿ ಹರಿಯುತ್ತಿರುವ ನದಿ. ಸುತ್ತಮುತ್ತಲು ಹಸಿರಿನಿಂದ ಕೂಡಿರುವ ಪ್ರಕೃತಿಯ ನಡುವೆ ಶ್ರೀ ಮಹಾರಾಜ ವರಾಹಸ್ವಾಮಿ ದೇವಸ್ಥಾನವಿದೆ. ಮರವಂತೆಯ ವರಾಹಸ್ವಾಮಿ ಕರಾವಳಿ ಜನರ, ಅದರಲ್ಲಿಯೂ ಮೀನುಗಾರರ ಆರಾಧ್ಯ ದೈವವಾಗಿದೆ. ನಂಬಿದ ಭಕ್ತರ ಸಕಲ ಇಷ್ಟಾರ್ಥವನ್ನು ಈಡೇರಿಸುವ ಸ್ವಾಮಿ ಭೋರ್ಗೆರೆವ ಕಡಲು ಮುನ್ನುಗ್ಗಿ ಕೃಷಿಗೆ ಹಾನಿ ಮಾಡದಂತೆ ಕಾವಲು ಕಾಯುತ್ತಿದ್ದಾನೆ. ದೇವರು ಕಾಯುವುದರಿಂದಲೇ ಸಮುದ್ರ ಮುನ್ನುಗ್ಗದೆ ನಿಂತಿದೆ ಎನ್ನುವುದು ಇಲ್ಲಿನ ಭಕ್ತರ ನಂಬಿಕೆಯಾಗಿದೆ. ಈ ದೇವಾಲಯವು ಸುಮಾರು 11-12ನೇ ಶತಮಾನದಲ್ಲಿ ರಚಿತವಾದ ದೇವಸ್ಥಾನವಾಗಿದೆ. ಮರವಂತೆಯ ವರಾಹಸ್ವಾಮಿ ದೇವಾಲಯವನ್ನು ಕುಂಬ್ಳೆಯ ಕದಂಬ ಅರಸನೋರ್ವ ಯುದ್ಧಕ್ಕೆ ಹೊರಟಾಗ ಆತನ ಧರ್ಮಪತ್ನಿ ಗರ್ಭಿಣಿಯಾಗಿದ್ದಳು. ಕೆಲವು ವರ್ಷಗಳ ಕಳೆದು ಮನೆಗೆ ಬಂದ ರಾಜನಿಗೆ ಒಂದು ಆಘಾತವಾಗುವ ಸ್ಥಿತಿ ಎದುರಾಗುತ್ತದೆ. ಅದು ತನ್ನ ಹೆಂಡತಿ ಬೇರೊಬ್ಬನ ಜೊತೆ ಮಲಗಿರುವುದು. ಅದನ್ನು ಕಂಡು ಕುಪಿತಗೊಂಡ ಮಹಾರಾಜ ಆ ವ್ಯಕ್ತಿಯನ್ನು ತನ್ನ ಹರಿತವಾದ ಖಡ್ಗದ ಮೂಲಕ ಶರವನ್ನು ಕತ್ತರಿಸುತ್ತಾನೆ. ಆದರೆ ಹೆಂಡತಿಯೊಂದಿಗೆ ಮಲಗಿದ್ದು ಆತನ ಮಗನೇ ಆಗಿದ್ದ. ಆದ್ದರಿಂದ ನೊಂದ ಅರಸ ಪ್ರಾಯಶ್ಚಿತ್ತಕ್ಕಾಗಿ ವರಾಹ, ವಿಷ್ಣು ಹಾಗೂ ನರಸಿಂಹನ ವಿಗ್ರಹವನ್ನು ಸ್ಥಾಪಿಸಿದ. ಇದು ಸ್ಕಂದ ಪುರಾಣದ ಸಹ್ಯಾದ್ರಿ ಖಂಡದ ವಿಷುಭೋಖ್ಯಾನದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಮರವಂತೆಯ ವರಾಹಸ್ವಾಮಿ ದೇಗುಲದ ಮುಂದಿರುವ ಸೌಪರ್ಣಿಕ ನದಿಯಲ್ಲಿ ತುಂಬ ಆಳವಾದ ಬಾವಿಯೊಂದು ಇದೆಯಂತೆ. ಈ ಬಾವಿಯಲ್ಲಿ ನಿಗಳ ಎನ್ನುವ ವಿಶಿಷ್ಟ ಪ್ರಾಣಿಯೊಂದು ಇದೆ. ನಿಗಳ ಎಂದರೆ ಮೊಸಳೆ ಜಾತಿಯ ಒಂದು ಜೀವಿಯಾಗಿದೆ. ಆದರೆ ಇದು ಮೊಸಳೆಗಿಂತಲೂ ದೊಡ್ಡದಾಗಿರುತ್ತದೆ. ಆ ಜಾಗವನ್ನು ನಿಗಳನ ಗುಂಡಿ ಎಂದು ಕರೆಯುತ್ತಾರೆ. ಶ್ರೀ ಕ್ಷೇತ್ರದಲ್ಲಿ ಪ್ರತಿ 3 ವರ್ಷಕ್ಕೊಮ್ಮೆ ಅಭಾರಿ ಎಂಬ ಸೇವೆ ನಡೆಯುತ್ತದೆ. ಭಕ್ತರನ್ನು ನೆರೆ, ಬೆಳೆ, ಪ್ರವಾಹಗಳಿಂದ ರಕ್ಷಿಸುತ್ತಿರುವುದರಿಂದ ಶ್ರೀ ವರಾಹದೇವರಿಗೆ ಹರಕೆಯ ಮೂಲಕ ನೀಡುವ ಸೇವೆಗೆ ಅಭಾರಿ ಸೇವೆ ಎನ್ನುತ್ತಾರೆ. ಈ ಅಭಾರಿ ಸೇವೆಯ ದಿನದಂದು 12 ಮುದ್ರೆ ಅನ್ನವನ್ನು ಈ ನಿಗಳನ ಬಾವಿಗೆ ಸುರಿಯುತ್ತಾರೆ. ಅಂದು ಈ ನಿಗಳ ಎಂಬ ಜೀವಿಯು ನೈವೇದ್ಯವನ್ನು ಸ್ವೀಕರಿಸಲು ಆಗಮಿಸುತ್ತದೆ ಎನ್ನಲಾಗುತ್ತದೆ. ಇಲ್ಲಿ ಪ್ರತಿ ವರ್ಷ ಆಷಾಢ ಮಾಸದ ಕರ್ಕಾಟಕ ಅಮಾವಾಸ್ಯೆಯಂದು ವರಾಹಸ್ವಾಮಿಯ ಜಾತ್ರೆ ನಡೆಯುತ್ತದೆ. ಯಾರೆಲ್ಲ ಈ ಜಾತ್ರೆಯನ್ನು ನೋಡಿದ್ದೀರಿ ಕಮೆಂಟ್ನಲ್ಲಿ ತಿಳಿಸಿ. ಶ್ರೀ ಮಹಾರಾಜ ವರಾಹಸ್ವಾಮಿಯ ಕೃಪೆ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ.